ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ತೆಕ್ಕಟ್ಟೆ. ವೀಕ್ಷಕರೇ, ನಮ್ಮ ಈ ಜಾಗವು ರಾಷ್ಟ್ರೀಯ ಹೆದ್ದಾರಿ ತೆಕ್ಕಟ್ಟೆಯಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲೇ ಇರ್ತದೆ. ಬನ್ನಿ, ನಾವು ಈಗ ಆ ಜಾಗದ ಭಾಗಕ್ಕೆ ಹೋಗುವ. ಕಣ್ಣುಕೆರೆ ತೆಕ್ಕಟ್ಟೆ. ಅಗಲವಾದ ರಸ್ತೆ ಇದೆ, ಹಾಗೆ ಸುತ್ತಮುತ್ತ ಸಾಕಷ್ಟು ಮನೆಗಳಿವೆ. ಒಂದೆರಡು ಲೇಔಟ್ ಕೂಡ ಆಗಿದೆ ಈ ಭಾಗದಲ್ಲಿ. ಆ ಮೇನ್ ರೋಡಿನಿಂದ, ಕಾಂಕ್ರೀಟ್ ರೋಡಿಂದ ಕೇವಲ ಒಂದು 100 ಮೀಟರ್ ಮಡ್ ರೋಡ್ ಸಿಗ್ತದೆ ನಿಮಗೆ. ಹಾಗೆ ಈ ಮನೆಯ ಪಕ್ಕದಲ್ಲಿ ಹೊಂದಿಕೊಂಡಂತೆ ಇರುವ ಜಾಗ ಇದು. ರೋಡ್ ಮಾರ್ಜಿನ್ ಅಗಲ ಇದೆ, 18 ಫೀಟ್ ರಸ್ತೆಯ ಮಾರ್ಜಿನ್ ಉಂಟು ಅಗಲ. ಬನ್ನಿ, ಈ ಜಾಗದ ಒಳಭಾಗವನ್ನು ಒಂಚೂರು ನೋಡುವ. ಒಟ್ಟು ಜಾಗದ ವಿಸ್ತೀರ್ಣ 22 ಸೆಂಟ್ಸ್ ಆಗಿರ್ತದೆ. ಜಾಗದ ಸುತ್ತಲೂ ಕಾಂಪೌಂಡ್ನ ವ್ಯವಸ್ಥೆ ಈಗಾಗಲೇ ಮಾಡಿದ್ದಾರೆ. ಕೆಂಪು ಕಲ್ಲಿನಿಂದ ಕಟ್ಟಿದಂಥ ಕಾಂಪೌಂಡ್ ಇದು. ನೀವು ಇಲ್ಲಿ ನೋಡ್ಬೋದು, 22 ಸೆಂಟ್ಸಿಗೂ ಕೂಡ ಫಿನಿಶಿಂಗ್ ಇದೆ. ರೇಟ್ನ ವಿಚಾರ ಮಾತಾಡೋದಾದರೆ ಒಂದು ಸೆಂಟ್ಸಿಗೆ 2,25,000 ರೂಪಾಯಿಗಳು. ಸ್ವಲ್ಪ ಚರ್ಚೆಗೆ ಅವಕಾಶ ಇದೆ. ಹಾಗೆ ಈ ಜಾಗಕ್ಕೆ ಫುಲ್ ಹೊಂದಿಕೊಂಡಂತೆ ರೋಡ್ ಇರ್ತದೆ ನಿಮಗೆ, ಆ ತುದಿಯಿಂದ ಈ ತುದಿ ತನಕವು. ಹಾಗೆ ಎಡಭಾಗದಲ್ಲೂ ಕೂಡ ಒಂದು ಕಾಂಕ್ರೀಟ್ ರಸ್ತೆ ಹೋಗ್ತದೆ. ಆನೆಗುಡ್ಡೆ ಟೆಂಪಲ್ ಕೂಡ ತುಂಬ ಹತ್ರ ಇದೆ. ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಕ್ಲೀನ್ ಮಾಡಿಲ್ಲ, ಮಾಡಿದರೆ ಚಂದ ಕಾಣ್ತದೆ ಈ ಜಾಗದಲ್ಲಿ. ಗಟ್ಟಿ ಜಾಗ ಇದು, ಮತ್ತು ಮಣ್ಣು ತುಂಬಿಸ್ಕೊಳ್ಳೋ ಅವಶ್ಯಕತೆ ಏನು ಬರಲ್ಲ ಇದರಲ್ಲಿ. ಒಂದು ಸಣ್ಣ ಮನೆ ಮಾಡಿಕೊಂಡು ತೋಟ ಗೀಟ ಮಾಡ್ಕೊಳ್ಳಿಕ್ಕೆ ಜಾಗ ತುಂಬ ಚೆನ್ನಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಕೇವಲ 1 ಕಿಲೋಮೀಟರ್ ದೂರದಲ್ಲಿದು. ಹಾಗೆ ವೀಕ್ಷಕರೇ, ಯಾರಿಗೆ ಈ ಪ್ರಾಪರ್ಟಿ ಮೇಲೆ ಆಸಕ್ತಿ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ಇನ್ನಿತರ ವಿಚಾರಗಳನ್ನು ತಿಳ್ಕೊಬೋದು ಅಂತ ಹೇಳ್ತಾ, ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನಂತ ಹೇಳ್ತೇನೆ. ಜೈ ಶ್ರೀರಾಮ್.